ನನಗೆ ಒಂದು ಅರ್ಥ ಆಗ್ತಿಲ್ಲ, ಈ ಕಿರಿಕ್ ಕೀರ್ತಿ ಜರ್ನಲಿಸ್ಟಾ ಇಲ್ಲ ಬೇರೆ ಏನಾದರೂ ಅಂತ. ಸೊ sameermd ಅವ್ರು ಮಾಡಿರುವಂಥ 29, ಸಾರಿ, 39 ನಿಮಿಷದ ವಿಡಿಯೋನ ಇವ್ನು ನೋಡೇ ಇಲ್ಲ ಅನ್ಕೊಂತೀನಿ. ಕರೆಕ್ಟಾಗಿ ನೋಡಿಲ್ಲ, ಅರ್ಧ ಬರ್ಧ ನೋಡ್ಕೊಂಬಂದು ಏನೋ ಒಂದು ಬಾಯಿಗೆ ಬಂದಿದ್ದು ಹೇಳ್ತಾ ಇದ್ದಾನೆ. ಏನಕ್ಕೆ ಅಂತ ಹೇಳಿದ್ರೆ, ನೆಗೆಟಿವ್ ಆಗಿ ಹೇಳಿದ್ರೆ ಇವನಿಗೆ ವ್ಯೂಸ್ ಜಾಸ್ತಿ ಬರುತ್ತೆ ಅನ್ನೋ ಒಂದೇ ಒಂದು ಕಾರಣ. ಇವಾಗ ಸಮೀರ್ ಬಗ್ಗೆ ಎಲ್ಲರೂ ಪಾಸಿಟಿವ್ ಆಗಿ ಹೇಳ್ತಿದ್ದಾರೆ, ನಾನು ನೆಗೆಟಿವ್ ಆಗಿ ಹೇಳಿದ್ರೆ ನಂಗೆ ಜಾಸ್ತಿ ವ್ಯೂಸ್ ಬರುತ್ತೆ. ಜರ್ನಲಿಸ್ಟ್ ಅಂದರೆ ಸ್ವಲ್ಪ ಏನೇಳೋ ಇದಿರಬೇಕು. ನನ್ಗೆ ಅದು ಬರ್ತಾ ಇಲ್ಲ ಬಾಯಿಗೆ, ಒಂದು ಸರಿಯಾಗಿ ಹೇಳ್ತಿದ್ದೆ ಆಮೇಲೆ ಬರ್ತಾ ಇಲ್ಲ. ನೀತಿ, ನ್ಯಾಯ, ಧರ್ಮ ಇವೆಲ್ಲ ಇರಬೇಕು. ನಿನ್ನಂಥ ಜರ್ನಲಿಸ್ಟ್ಗಳಿಗೆ ಅವು ಯಾವೂ ಇಲ್ಲ. ಮಾನ ಮರ್ಯಾದೆ ಡ್ಯಾಶ್ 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 ಯಾವುದೂ ಇಲ್ಲ. ಅರ್ಧ ಬರ್ಧ ತಿಳ್ಕೊಂಡು ಅರ್ಧ ಬರ್ಧ ವಿಡಿಯೋ ಮಾಡಿಕೊಂಡು ಜನತೆಗೆ ಒಂದು ಸಂದೇಶ ಕೊಡೋದಾದರೆ ಒಳ್ಳೆ ಸಂದೇಶ ಕೊಡು, ನಿನ್ನ ಕೈಲಿ ಆದರೆ ಕರೆಕ್ಟಾಗಿರೋ ಸಂದೇಶ ಕೊಡು. ನಿನಗೆ ವ್ಯೂಸ್ ಬೇಕು, ದುಡ್ಡು ಬೇಕು ಅನ್ನೋ ಕಾರಣಕ್ಕೆ ನಿನ್ನ ಬಾಯಿಗೆ ಬಂದಿದ್ದು ಮಾತಾಡಿದ್ರೆ ಕೇಳ್ಕೊಂಡು ಕುತ್ಕೊಳ್ಳೋಕ್ಕೆ ಜನತೆ ಏನು ಮುಟ್ಟಾಳ್ರಲ್ಲ. 39 ನಿಮಿಷ ವಿಡಿಯೋ ಹೇಗಿದೆ ಅಂತ ಹೇಳಿದ್ರೆ ಕಣ್ಣೆದುರಿಗೆ ಹೇಗೆ ನಡೆದಿದೆ ಘಟನೆ ಅನ್ನೋದನ್ನ ತೋರಿಸಿದ್ದಾರೆ ಆ ವಿಡಿಯೋದಲ್ಲಿ. ಅದನ್ನು ಬಿಟ್ಬಿಟ್ಟು ನಿನಗೆ ಬಾಯಿಗೆ ಬಂದಂಗೆ ಏನೇನೋ ಮಾತಾಡ್ಕೊಂಡು ಕುತ್ಕೊಂಡಿದ್ಯಾ. ಇವಾಗ ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ದೆ, ನೀವು ಬೋಳಿ ಮಗ ಅನ್ಕೊಳ್ಳಿ, ಏನು ಬೇಕಾದ್ರೆ ಅನ್ಕೊಳ್ಳಿ, ಹಂಗೆ ಅನ್ಕೊಳ್ಳಿ, ಹಿಂಗೆ ಅನ್ಕೊಳ್ಳಿ ಅಂತ. ನೀನು ಆ ಥರ ವಿಡಿಯೋ ಮಾಡಿರೋದಕ್ಕೇ ನಿನಗೆ ಆ ಥರ ಕಮೆಂಟ್ಸ್ ಬಂದಿರೋದು. ಸೊ ಅರ್ಥ ಆಗ್ತಿದೆಯಲ್ಲ? ಸೊ ಇವಂದು ಪಕ್ಕಕ್ಕಿಡೋಣ. sameermd ಅವ್ರಿಗೆ ಅರೆಸ್ಟ್ ವಾರೆಂಟ್ ಇಶ್ಯೂ ಆಗಿತ್ತು. ಇದು ಬಳ್ಳಾರಿ ಜೈಲಲ್ಲಿ, ಬಳ್ಳಾರಿ ಪೊಲೀಸವರು ಅವರೇ ಸ್ವಯಂ ಪ್ರೇರಿತವಾಗಿ ಕೇಸ್ನ ರಿಜಿಸ್ಟರ್ ಮಾಡಿಕೊಂಡು ಅರೆಸ್ಟ್ ವಾರೆಂಟ್ ಇಶ್ಯೂನ ಮಾಡಿ ನೋಟಿಸ್ನ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಇವತ್ತು ಸುಪ್ರೀಂ ಕೋರ್ಟ್ ಬಂದು ತರಾಟೆಗೆ ತೆಗೆದುಕೊಂಡಿದೆ. ಏನಕ್ಕೆ ಅಂತ ಹೇಳಿದ್ರೆ ಇಷ್ಟೊಂದು ಅರ್ಜೆಂಟ್ ಏನಿತ್ತು ಅಂತ. ಬಟ್ ಇಲ್ಲಿ ಕೇಸ್ ಏನಂತ ರಿಜಿಸ್ಟರ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಧರ್ಮಸ್ಥಳ ಕ್ಷೇತ್ರಕ್ಕೆ ಧಕ್ಕೆ ಉಂಟು ಮಾಡಿದ್ದಕ್ಕೆ ಅಂತ. ಮೇನ್ ಪಾಯಿಂಟ್ ಅದೇನೆ. ಸೊ ಇಲ್ಲಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಧಕ್ಕೆ ಉಂಟು ಮಾಡೋ ಹಾಗೆ ಆ ವಿಡಿಯೋದಲ್ಲಿ ಯಾವುದೂ ಇಲ್ಲ. ಸೊ ಅದು ಕ್ಲಿಯರ್ ಕಟ್ಟಾಗಿ ಅರ್ಥ ಆಗಿರುತ್ತೆ ಜನತೆಗೆ. ಧಕ್ಕೆ ಉಂಟಾಗಿರೋದೇನು ಯಾರಿಗೆ ಅಂತ ಹೇಳಿದ್ರೆ ಅಲ್ಲಿರುವಂತಹ ಗೌಡ್ರಿಗೆ. ಸೊ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಅಲ್ಲಿರುವಂತಹ ಗೌಡ್ರಿಗೆ ಧಕ್ಕೆ ಉಂಟಾಗಿರೋದು. ಸೊ ಅದಕ್ಕೆ ಅವರು ಪ್ರೆಷರ್ ಹಾಕ್ಸಿ ಈ ಥರ ಒಂದು ನೋಟಿಸ್ನ ಇಶ್ಯೂ ಮಾಡಿದ್ದಾರೆ. ಸೊ ಇವ್ರ ಮೇಲೆ FIR ಆಗಿದೆ sameermd ಅವ್ರ ಮೇಲೆ. ಸೊ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ sameermd ಅವ್ರ ಪರ ನಾವೆಲ್ಲ ಇವಾಗ ನಿಂತ್ಕೋಬೇಕು. ಏನಕ್ಕೆ ಅಂತ ಹೇಳಿದ್ರೆ ಸರಿಯಾದ ಟೈಮ್ಗೆ ಎದ್ದು ನಿಂತಿದ್ದಾನೆ ಒಬ್ಬ ಯುವಕ, ಅನ್ಯಾಯದ ಪರ ಧ್ವನಿ ಎತ್ತಿ ನಿಂತಿದ್ದಾನೆ, ನ್ಯಾಯ ಬೇಕು ಅಂತ. ಸೊ ಈ ಟೈಮಲ್ಲಿ ಅವನ ಕೈ ನಾವು ಹಿಡಿಲಿಲ್ಲ ಅಂತ ಹೇಳಿದ್ರೆ ನಮ್ಮಂಥ ಮುಟ್ಟಾಳರು ಯಾರೂ ಇರಲ್ಲ. ನ್ಯಾಯ ಬೇಕು ಅಂತ ಎದ್ದು ನಿಂತಿದ್ದಾನೆ ಒಬ್ಬ ಯುವಕ ಅಂತ ಹೇಳಿದ್ರೆ ಅವನ ಪರ ನಾವು ನಿಂತ್ಕೊಳ್ಳೇಬೇಕು. ನಾಳೆ ಇದೇ ಥರ ಅನೇಕ ಸೌಜನ್ಯಗೆ ನಡೆದ್ರೂ ನಾವು ಬರೀ ಜಸ್ಟ್ ನೋಡೋದು, ಹೌದಾ ಏನೋ ವಿಡಿಯೋ ಮಾಡಿದ್ದಾರೆ, ಹೌದಾ ಈ ಥರ ಆಗಿದೆ ಇವ್ರಿಗೆ ಅಷ್ಟೇ ಹೇಳೋದ್ರಿರುತ್ತೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಕರ್ನಾಟಕದ ಜನತೆಗೆ 1 ಕೋಟಿ 40 ಜನ ವೀಕ್ಷಣೆ ಮಾಡಿದ್ದಾರೆ ಆ ವಿಡಿಯೋನ, ಅವರೆಲ್ಲ sameermd ಪರ ನಿಂತ್ಕೊಳ್ಳಿ. ಅದರಲ್ಲಿ ಅರ್ಧ ಜನ ಹೇಗೆ ಹೇಳೋದು, ಕಂಟೆಂಟ್ ಕ್ರಿಯೇಟರ್ಸೇ, ದಯವಿಟ್ಟು ಅವರೆಲ್ಲ sameer MDಗೆ ಸಪೋರ್ಟ್ ಮಾಡೋ ಥರ ಒಂದೊಂದು ವಿಡಿಯೋ ಹಾಕಿ ಮತ್ತು ಸಪೋರ್ಟ್ ಮಾಡಿ. ಏನೇ ಒಂದು ಕಷ್ಟ ಅಂತ sameer MD ಅವ್ರು ನಿಂತಾಗ ಅವ್ರ ಜೊತೆ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲರೂ ನಿಂತ್ಕೊಳ್ಳಿ. ಮತ್ತು ಈ ಥರ ಬಕೆಟ್ ಹಿಡಿಯುವಂತಹ ಚೇಲ ನನ್ನ ಮಕ್ಕಳಿಗೆ ದಯವಿಟ್ಟು ಸಪೋರ್ಟ್ ಮಾಡೋಕೆ ಹೋಗ್ಬೇಡಿ. sameer MD ಹತ್ರ ಏನೇನು ಮಾಹಿತಿ ಬೇಕೋ ಎಲ್ಲ ಮಾಹಿತಿ ಇದೆ ಅವ್ರ ಹತ್ರ. ಅವರು ವಿಚಾರಣೆಗೆ ಹೋದರೆ ಏನೇನೋ ಅವ್ರ ಹತ್ರ ಎವಿಡೆನ್ಸ್ ಇರಬೇಕು, ಆ ಎವಿಡೆನ್ಸ್ ಎಲ್ಲ ಇಟ್ಕೊಂಡೇ ವಿಡಿಯೋ ಮಾಡಿದ್ದಾರೆ. ಸೊ ಅದನ್ನು ಫಸ್ಟ್ ಅರ್ಥ ಮಾಡ್ಕೋಬೇಕು. ಇಂಥ ಬಕೆಟ್ ನನ್ನ ಮಕ್ಕಳು ಯಾರ್ದೋ ಚೇಲಾಗಳು ಈ ಥರ ವಿಡಿಯೋ ಮಾಡಿದ್ರೆ ಜನರನ್ನು ದಿಕ್ಕು ತಪ್ಪಿಸುವಂತಹ ಕೆಲಸ ಇದು. ಅಷ್ಟು ಹೇಳ್ತೀನಿ, ಜನರನ್ನು ದಿಕ್ಕು ತಪ್ಪಿಸುವಂತಹ ಕೆಲಸನ ಈ ಥರ ಚೇಲಾಗಳು ಬಕೆಟ್ ನನ್ನ ಮಕ್ಕಳು ಮಾಡ್ತಿದ್ದಾರೆ. ಇವ್ರದ್ದೊಂದು ಯೂಟ್ಯೂಬ್ ಚಾನಲ್ ಹಿಡ್ಕೊಂಡು ಇವ್ರು ಇಷ್ಟು ವರ್ಷ ಏನು ಕಿಸಿಯೋಕ್ಕಾಗ್ದಿರೋದು ಒಬ್ಬ ಯೂಟ್ಯೂಬರ್ ಒಂದೇ ಒಂದು ವಿಡಿಯೋದಲ್ಲಿ ಮಾಡಿದ್ದಾನೆ ಅನ್ನೋ ಒಂದು ಇದು. ನೀವು ಇಷ್ಟೊಂದು ವರ್ಷ ಜರ್ನಲಿಸ್ಟ್ ಆಗಿ ಜರ್ನಲಿಸಮಲ್ಲಿ ಇದ್ದು ನೀವು ಒಬ್ಬ ಯೂಟ್ಯೂಬರ್ ಆಗಿ ಏನೂ ಕಿಸಿಯೋಕ್ಕಾಗಿಲ್ಲಲ್ಲ ಕಿರಿಕ್ ಕೀರ್ತಿ, ನೀನೇ ಮಾಡ್ಬೋದಾಗಿತ್ತಲ್ಲ. ಈ ಒಂದು ಎಲ್ಲ ವಿಷಯಗಳನ್ನ ಕಲೆಕ್ಟ್ ಮಾಡಿ ನೀನೊಂದು ವಿಡಿಯೋ ಮೇಕ್ ಮಾಡಿ ಹಾಕಿದರೆ ನೀನು ಹಾಕ್ಬೋದಾಗಿತ್ತಲ್ಲ. ಸತ್ಯನ ಹೊರಗಡೆ ತಗೊಬರುವಂತಹ ಧೈರ್ಯ ನಿನಗಿಲ್ಲ. ನಿಮ್ಮಂಥ ನಾಮಾರ್ದ ನರಸತ್ತ ನನ್ನ ಮಕ್ಕಳಿಗೆಲ್ಲ ಆ ಧೈರ್ಯ ಬರಲ್ಲ. ಯಾರೋ ಒಬ್ಬ ಧೈರ್ಯ ತಗೊಂಡು ವಿಡಿಯೋ ಮಾಡಿ ಸತ್ಯ ಘಟನೆನ ಹೊರಗಡೆ ತಂದಿದ್ದಾನೆ ಅಂತ ಹೇಳಿದ್ರೆ ಅವನಿಗೆ ಸಪೋರ್ಟ್ ಮಾಡಬೇಕು. ನಿಮ್ಮಂಥ ನಾಮಾರ್ದ ನನ್ನ ಮಕ್ಕಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬಕೆಟ್ ಹಿಡ್ಕೊಂಡು ಚೇಲ ಕೆಲಸಗಳನ್ನ ಕರೆಕ್ಟಾಗೇ ಮಾಡ್ತಾಯಿದ್ದೀರಾ. ಬಕೆಟ್ ನನ್ನ ಮಕ್ಕಳು ನೀವೆಲ್ಲ. ಇವರಂತಲ್ಲ, ಇನ್ನೊಂದು ನಾಲ್ಕೈದು ಜನ ಇದ್ದಾರೆ. ನಾನು ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾ ಸ್ಕ್ರೋಲ್ ಮಾಡುವಾಗ ನೋಡಿದೆ, ಒಂದು ನಾಲ್ಕೈದು ಜನ ಇದ್ದಾರೆ ಚೇಲ ನನ್ನ ಮಕ್ಕಳು. ಇಂಥವ್ರಿಗೆಲ್ಲ ಏನು ಗೊತ್ತಾ, ಬಕೆಟ್ ಹಿಡಿಬೇಕು, ಯಾರು ದುಡ್ಡು ಕೊಡ್ತಾರೋ ಅವ್ರ ಕಡೆ ತಲೆ ಬಾಗಬೇಕು, ಅಷ್ಟೇ ಇರೋದು. ಸೊ ಗೈಸ್, ನಾನು ನಿಮ್ಮ ಹತ್ರ ಏನು ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ, ಕರ್ನಾಟಕದ ಜನತೆ ಹತ್ರ ಏನು ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ, ಒಬ್ಬ ಯುವಕ ನ್ಯಾಯಕ್ಕೋಸ್ಕರ ಸರಿಯಾದ ಟೈಮ್ಗೆ ಎದ್ದು ನಿಂತಿದ್ದಾನೆ, ದಯವಿಟ್ಟು ಸಪೋರ್ಟ್ ಮಾಡಿ. ಸೊ ಅಷ್ಟೇ. ಕಂಟೆಂಟ್ ಕ್ರಿಯೇಟರ್ಸ್ ದಯವಿಟ್ಟು ಎಲ್ಲರೂ ಇದ್ರ ಬಗ್ಗೆ ವಿಡಿಯೋ ಮಾಡಿ. ಆಲ್ರೆಡಿ ತುಂಬ ಕಂಟೆಂಟ್ ಕ್ರಿಯೇಟರ್ಸು ವಿಡಿಯೋ ಮಾಡಿದ್ದೀರಾ. ಸೊ ಇನ್ನೂ ಸ್ವಲ್ಪ ಜನ ಇದ್ದೀರಾ, ಕನ್ನಡದಲ್ಲಿ ಕಂಟೆಂಟ್ ಕ್ರಿಯೇಟರ್ಸು ಜಾಸ್ತಿ ಜನ ಇದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಇದ್ರ ಬಗ್ಗೆ ವಿಡಿಯೋ ಮಾಡಿ, sameer MD ಅವ್ರ ಪರ ನಿಂತ್ಕೊಳ್ಳಿ, ಅಷ್ಟೇ ಕೇಳ್ಕೊಳ್ಳೋದು. Thank you.